ರಾಜ್ಯ ರಾಜಕಾರಣದ ಬಗ್ಗೆ ಏನೋ ಕೇಳೋದಕ್ಕೆ ಹೋಗಬೇಡಿ, ನನಗೆ ಬಹಳ ಕಷ್ಟ ಆಗುತ್ತೆ ಮಾತಾಡೋದಕ್ಕೆ ಅಂತ ಚಿಕ್ಕಮಗಳೂರಿನಲ್ಲಿ ಇಂಧನ ಸಚಿವ kjgeorge ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರೇ, ತಮ್ಮದೇ ಸರ್ಕಾರದ ಬಗ್ಗೆ ಸಚಿವರನ್ನ ಕೇಳಿದ್ರೆ ಏನೋ ಕೇಳೋದಕ್ಕೆ ಹೋಗ್ಬೇಡಿ, ಕಷ್ಟ ಆಗ್ಬಿಡುತ್ತೆ ನನಗಂತಾರೆ. ಅಂದ್ರೆ ಏನರ್ಥ ಇದು? kjgeorge ಅವರು ಸಾಕಷ್ಟು ಕ್ರಾಂತಿ ಆಗಿದೆ, ಕರ್ನಾಟಕದಲ್ಲೂ ಸಾಕಷ್ಟು ಕ್ರಾಂತಿ ಆಗ್ತಾ ಇದೆ. ನನಗೂ ಮಹದೇವಪ್ಪರಿಗೂ ಯಾವುದೇ ಗಲಾಟೆ ಇಲ್ಲ, ಯಾರೋ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ವಿಷಯ ಬಂದಾಗ ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ ಅಷ್ಟೇ, ಗಲಾಟೆ ಏನಿಲ್ಲ. ಮಹದೇವಪ್ಪನವರು ಗಲಾಟೆ ಆಯಿತು ಅಂತ ನಿಮಗೆ ಹೇಳಿದ್ರಾ? ನಮ್ಮ ನಿರ್ಧಾರ ಹೇಳ್ತೀವಿ, ಸಿಎಂ ಕ್ಯಾಬಿನೆಟ್ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ. ಚಿಕ್ಕಮಗಳೂರಿನಲ್ಲಿ ಸಚಿವ kjgeorge ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಸಂಬಂಧಪಟ್ಟಿದ್ದು, ಚಿಕ್ಕಮಗಳೂರಿಗೆ ಸಂಬಂಧಪಟ್ಟ ವಿಚಾರ ಕೇಳಿ ನಾನು ಉತ್ತರ ಕೊಡ್ತೀನಿ.
ನಿಮಗೆ ಸಂಬಂಧಪಟ್ಟಿದೆ ಸರ್.
ರಾಜ್ಯದ ರಾಜಕೀಯ ವಿಚಾರದಲ್ಲಿ ದಯವಿಟ್ಟು ಕೇಳಿದರೆ ನನಗೆ ಕಷ್ಟ ಆಗ್ತದೆ ಉತ್ತರ ಕೊಡೋದು. ನೋಡಿ, ಸಾಕಷ್ಟು ಕ್ರಾಂತಿಗಳಾಗಿದೆ ಕರ್ನಾಟಕದಲ್ಲಿ ಸಮೇತ ಕ್ರಾಂತಿ ಆಗ್ತಾ ಇದೆ. ಜನಸಾಮಾನ್ಯರಿಗೆ ಸಾಕಷ್ಟು ಸಹಾಯ ಮಾಡೋದ್ರ ಮೂಲಕ, ಕಾರ್ಯಕ್ರಮ ಕೊಡೋದ್ರ ಮೂಲಕ ನಮ್ಮ ಸರ್ಕಾರ ದೊಡ್ಡ ಕ್ರಾಂತಿನೇ ಮಾಡಿದೆ.
ಸರ್, ನಿಮ್ದು ಮತ್ತೆ mahadevappa ಅವ್ರದ್ದು
ನೋಡಿ, ಕ್ಯಾಬಿನೆಟ್ ಇದೆಲ್ಲ ಸುಮ್ಮನೆ ಪ್ರಚಾರ ಮಾಡ್ತಾರೆ ಯಾರೋ. ನನಗೂ mahadevappa ಅವ್ರಿಗೆ ಯಾವ ಗಲಾಟೆ ಆಗಲಿಲ್ಲ. ನಮಗೆ ಸಬ್ಜೆಕ್ಟ್ಗಳು ಬರುವಾಗ ನಮ್ಮ ನಮ್ಮ ಅಭಿಪ್ರಾಯಗಳನ್ನ ನಾವು ಹೇಳ್ತೀವಿ ಹೊರತು ಯಾವುದೇ ವಿಚಾರದಲ್ಲಿ ಗಲಾಟೆಗಳಾಗಲಿ ಇನ್ನೊಂದಾಗಲಿ ಏನಾಗಲೇ ಇಲ್ಲ. ಅವ್ರು ಹೇಳಿದಾರಾ mahadevappa ಅವ್ರು ಗಲಾಟೆ ಆದರು ಅಂತ ಹೇಳಿದಾರಾ?
ಅಲ್ಲ, ನೀವು ಯಾರೋ ಹೇಳಿದ್ದಾರೆ ಸರ್, ಹಂಗಾಗಿ ಹೊರಗೆ
ಚರ್ಚೆ ಆಯ್ತು ಅಂತ ಹೇಳಿದ್ದಾರೆ ಸರ್.
ನೋಡಿ, ಅವ್ರನ್ನೇ ಕೇಳಿ, ನನ್ನ ಕೇಳಿದರೆ ಆ ಥರ ಯಾವುದೂ ಗಲಾಟೆ ಆಗಿಲ್ಲ.
ಬಂದಿದೆ.
ಕ್ಯಾಬಿನೆಟಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮ ನಮ್ಮ ಅಭಿಪ್ರಾಯ, ಅವರ ಅಭಿಪ್ರಾಯ ಅವರು ಹೇಳ್ತಾರೆ, ನಮ್ಮದು ಅಭಿಪ್ರಾಯ ಹೇಳ್ತಾರೆ. ಅದರಲ್ಲಿ ಅದರ ವಿಚಾರ ಏನು ಹೇಳಿಲ್ಲ.
ನಿಮ್ಮ ಅಭಿಪ್ರಾಯಕ್ಕೆ ಏನಾದರೂ ಹೇಳಿದ್ರು ಸರ್ ಅವರು?
ಅದು ಕ್ಯಾಬಿನೆಟಲ್ಲಿ ಏನು ನಡೀತದೆ ಅದು ಗೋಪ್ಯವಾಗಿರ್ತದೆ. ಅದನ್ನು ನೀವು ಹೆಂಗೆ ಅದನ್ನು ಪ್ರಚಾರ ಕೊಡ್ತೀರಾ, ಅದಾಗಿದೆ ಅಂದ್ಬಿಟ್ಟು.